ಅಂಕೋಲ ತಾಲೂಕಿನ ಜಮಗೋಡ ಗ್ರಾಮದ ಹಾಲಕ್ಕಿ ಸಮಾಜದ ಪ್ರತಿಭೆ ಅಮಿತ್ ಜಯಂತ್ ಗೌಡ ಅವರು ಬಿಲ್ವಿದ್ಯೆಯಲ್ಲಿ 5ನೇ ಯುವ ರಾಷ್ಟ್ರೀಯ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು, ಪ್ರಥಮ ಸ್ಥಾನ ಗಳಿಸಿ ಅಂಕೋಲೆಯ ಕೀರ್ತಿಯನ್ನ ಬೆಳಗಿಸಿದ್ದಾನೆ. ಗೋವಾ ರಾಜ್ಯದಲ್ಲಿ ಖೇಲೋ ಇಂಡಿಯಾ ಪ್ರಾಯೋಜಕತ್ವದಲ್ಲಿ Fit India Youth Games Development Federation ಆಶ್ರಯದಲ್ಲಿ ನಡೆದ ಬಿಲ್ವಿದ್ಯೆಯಲ್ಲಿ ಈ ಸಾಧನೆ ಮಾಡಿದ್ದು, ಭವಿಷ್ಯದಲ್ಲಿ ಬೆಳೆಯುವ ಪ್ರತಿಭೆಯಾಗಿ ಹೊರಹೊಮ್ಮುತ್ತಿದ್ದಾನೆ. ಅಮಿತ್ ಚಿಕ್ಕಂದಿನಿಂದಲೂ ಏನಾದರೂ ಸಾಧಿಸಬೇಕು ಎನ್ನುವ ತುಡಿತ ಇದ್ದವರು. ತಂದೆ ಜಯಂತ್ ಗೌಡ ಯಕ್ಷಗಾನ ಕಲಾವಿದರಾಗಿದ್ರು. ಸಂಘ ಸಂಸ್ಥೆಯಲ್ಲಿ ಗುರುತಿಸಿಕೊಂಡು ಸಾಮಾಜಿಕ ಕಾರ್ಯಗಳಲ್ಲಿ ಸಕ್ರಿಯರಾಗಿದ್ರು. ಅತ್ಯಂತ ಬಡತನದಲ್ಲಿ ಬೆಳೆದ ಅಮಿತ್ ಗೌಡ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಎಂಎ ಪ್ರಥಮ ವರ್ಷದ ವಿದ್ಯಾರ್ಥಿ. ಇವರ ತಾಯಿ ಕೂಲಿ ಕೆಲಸ ಮಾಡಿ ಅಮಿತ್ ಶಿಕ್ಷಣಕ್ಕೆ ನೆರವಾಗುತ್ತಿದ್ದಾರೆ. ಅಣ್ಣ ವಿಕಲಚೇತನ. ಆದ್ರೆ ಕಷ್ಟಪಟ್ಟು ಇಂತಹ ಕ್ರೀಡಾ ಕ್ಷೇತ್ರದಲ್ಲಿ ಅಮಿತ್ ಸಾಧಿಸಿದ್ದು ಹಲವು. ಅಮಿತ್ ಗೌಡರನ್ನ karavali munjavu digital ಮಾತನಾಡಿಸಿದಾಗ, ನನ್ನ ಈ ಸಾಧನೆಗೆ ಮೊದಲ ಸ್ಫೂರ್ತಿ ವನವಾಸಿ ಕಲ್ಯಾಣ ಸಂಸ್ಥೆಯವರು ಎನ್ನುತ್ತಾರೆ. 2015ರಲ್ಲಿ ಕಲಬುರಗಿಯಲ್ಲಿ ವನವಾಸಿ ಕಲ್ಯಾಣ ಸಂಸ್ಥೆ ವನವಾಸಿ ಜನಾಂಗದವರಿಗಾಗಿ ಆಯೋಜಿಸಿದ ಕ್ರೀಡೆ ಮತ್ತು ಬಿಲ್ಲುಗಾರಿಕೆ ತರಬೇತಿ ಶಿಬಿರದಲ್ಲಿ ಭಾಗವಹಿಸಿದ ಅಮಿತ್ ರಾಜ್ಯಮಟ್ಟದಲ್ಲಿ 4ನೇ ಸ್ಥಾನ ಗಳಿಸಿ ಜಾರ್ಖಂಡ್ನಲ್ಲಿ ನಡೆದ ಅಖಿಲ ಭಾರತ ರಾಷ್ಟ್ರೀಯ ಮಟ್ಟದ ಕ್ರೀಡೆಯಲ್ಲಿ ಪಾಲ್ಗೊಂಡು ಅರ್ಹತಾ ಪ್ರಮಾಣ ಪತ್ರ ಪಡೆದರು. 2016ರಲ್ಲಿ ಬೆಳಗಾವಿಯಲ್ಲಿ ಜರುಗಿದ ಸ್ಪರ್ಧೆಯಲ್ಲಿ ಚತುರ್ಥ ಬಹುಮಾನ, ಮುಂಬೈನಲ್ಲಿ ನಡೆದ ರಾಷ್ಟ್ರೀಯ ಮಟ್ಟದ ಕ್ರೀಡೆಯಲ್ಲಿ ಅರ್ಹತಾ ಪ್ರಮಾಣ ಪತ್ರ, 2017ರಲ್ಲಿ ಕೊಡಗಿನಲ್ಲಿ ಜರುಗಿದ ರಾಜ್ಯ ಮಟ್ಟದ ಕ್ರೀಡೆಯಲ್ಲಿ ದ್ವಿತೀಯ ಸ್ಥಾನ, ಭೋಪಾಲ್ನಲ್ಲಿ 2017ರ ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ ಅರ್ಹತಾ ಪ್ರಮಾಣ ಪತ್ರ, ಮೈಸೂರಿನ ಚಾಮರಾಜನಗರದಲ್ಲಿ 2018ರಲ್ಲಿ ನಡೆದ ರಾಜ್ಯಮಟ್ಟದ ಕ್ರೀಡಾಕೂಟದಲ್ಲಿ ಪ್ರಥಮ ಸ್ಥಾನ, ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ 2018ರಲ್ಲಿ ಅತಿ ಹೆಚ್ಚು 428 ಅಂಕ ಗಳಿಸಿ ಹೆಚ್ಚಿನ ಗೌರವ ಪ್ರಮಾಣ ಪತ್ರ, 2019ರಲ್ಲಿ ಶಿರಸಿಯಲ್ಲಿ ನಡೆದ ರಾಜ್ಯಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ, 2019ರಲ್ಲಿ ಉತ್ತರ ಪ್ರದೇಶ ಕಾನ್ಪುರದಲ್ಲಿ ನಡೆದ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಟಾಪ್ 15 ಅರ್ಹತಾ ಪ್ರಮಾಣ ಪತ್ರ ಪಡೆದು ವನವಾಸಿ ಕಲ್ಯಾಣ ಸಂಸ್ಥೆಗೆ ಹೆಮ್ಮೆ ತಂದಿದ್ದಾರೆ. ಪ್ರಸ್ತುತ ಬೆಳಗಾವಿ ವಿಭಾಗ ಮಟ್ಟದಲ್ಲಿ ನಡೆದ ದಸರಾ ಕ್ರೀಡಾಕೂಟದ 50 ಮತ್ತು 30 ಮೀಟರ್ನ ಪ್ರಥಮ ಸ್ಥಾನವನ್ನ ಪಡೆದು ಇನ್ನೆರಡನ್ನ ಸೇರಿಸಿ ಒಟ್ಟು ಅಂಕಗಳಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ದಸರಾ ಕ್ರೀಡಾಕೂಟದ ರಾಜ್ಯಮಟ್ಟದ ಮುಖ್ಯಮಂತ್ರಿ ಕಪ್ 2022ರಲ್ಲಿ ಭಾಗವಹಿಸಿ ಚತುರ್ಥ ಸ್ಥಾನ ಗಳಿಸಿದ ಅಂಕೋಲೆಯ ಹೆಮ್ಮೆಯ ಪ್ರತಿಭೆ ಅಮಿತ್ ಗೌಡ. ಅಮಿತ್ ತಂದೆ ಜಯಂತ್ ಗೌಡ ಕಳೆದ ಒಂದು ವರ್ಷದ ಹಿಂದೆ ಆಕಸ್ಮಿಕವಾಗಿ ನಿಧನರಾಗಿದ್ದಾರೆ. ಇದ್ದ ಸ್ವಲ್ಪ ಭೂಮಿಯು ರೈಲ್ವೆ ಯೋಜನೆಗೆ ಸ್ವಾಧೀನವಾಗಿದೆ. ಅಮಿತ್ ತಂದೆಯ ಹವ್ಯಾಸವಾಗಿದ್ದ ಯಕ್ಷಗಾನ ಕಲೆಯನ್ನ ಕರಗತ ಮಾಡಿಕೊಂಡು ಯಕ್ಷಗಾನದಲ್ಲೂ ಪಾತ್ರ ಮಾಡುತ್ತಾರೆ. ಅಮಿತ್ ಕರಕುಶಲ ಕಲೆಯನ್ನ ಗುರು ಇಲ್ಲದೆ ತನ್ನ ತಂದೆಯ ಪ್ರೇರಣೆಯಿಂದ ಕಲಿತಿದ್ದಾರೆ. ನನಗೆ ಪ್ರಥಮವಾಗಿ ಅವಕಾಶ ನೀಡಿದವರು ವನವಾಸಿ ಕಲ್ಯಾಣ ಸಂಸ್ಥೆಯವರು. ನಾನು ಈ ಕ್ರೀಡೆಯಲ್ಲಿ ಪಾಲ್ಗೊಳ್ಳಲು ನನಗೆ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್, ಮಾಜಿ ಶಾಸಕ ಸತೀಶ್ ಸೈಲ್, ಹಾಲಕ್ಕಿ ಸಮಾಜದ ಹಲವು ಗಣ್ಯರು ಸಹಕರಿಸಿದ್ದಾರೆ. ಜೊತೆಯಲ್ಲಿ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದವರು ಕಲಿಕೆಯ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಗೆ ಅವಕಾಶ ನೀಡಿದ್ದು ನಾನು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂತಾಗಿದೆ. ನನಗೆ ಮುಂದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಲ್ಗೊಳ್ಳಲು ತಮ್ಮ ಸಹಕಾರ ಅಗತ್ಯವಿದೆ ಎನ್ನುತ್ತಾರೆ ಅಮಿತ್ ಗೌಡ.
ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕನ್ನಡ MA ಪ್ರಥಮ ವರ್ಷದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೇನೆ. ನಾನು ಆ ಕಡೆ ಇರೋದ್ರಿಂದ ಈಗ ಇಲ್ಲಿ ಮನೆಯಲ್ಲಿ ತಾಯಿ ಮತ್ತು ಅಣ್ಣ ಇಬ್ಬರೇ ಇರ್ತಾರೆ. ಅಣ್ಣ ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು 6-7 ವರ್ಷದಿಂದ ಈ ಹಾಸಿಗೆ ಮೇಲೆ ಇದ್ದಾನೆ ಅಂತ ಪರಿಸ್ಥಿತಿ ಇದೆ. ಈಗ ಮನೆಯ ಜವಾಬ್ದಾರಿ ಪೂರ್ತಿ, ಮತ್ತೆ ಇಲ್ಲಿ ಏನಾದರೂ ಕೆಲಸವನ್ನು ಮಾಡಿ ಮನೆದು ಏನು ನೋಡ್ಕೊಳ್ಬೇಕು ಅದನ್ನೆಲ್ಲ ತಾಯಿಯವರು ಕೂಲಿ ಕೆಲಸಕ್ಕೆ ಹೋಗಿ ಬಂದು ನೋಡ್ಕೊಳ್ಳುವಂತ ಪರಿಸ್ಥಿತಿ ಇದೆ ಸದ್ಯದ್ದು. ಈಗ ನಮ್ಮ ಶಾಸಕರಾದ ರೂಪಾಲಿ ಮೇಡಮ್ ರವರು ಮುಂದೆ ಏನಾದರೂ ನಿನ್ನ ಕ್ರೀಡಾ ಜೀವನಕ್ಕೆ ಸಹಕಾರವನ್ನು ನೀಡ್ತೇನೆ ಎನ್ನುವ ಭರವಸೆಯನ್ನು ಕೊಟ್ಟಿದ್ದಾರೆ. ನಾನು ಅಮಿತ್ ಗೌಡ ಜಮಗೋಡ್, ಬಿಲ್ಲುವಿದ್ಯೆ ಕ್ರೀಡಾಪಟು. ಈ ಬಿಲ್ಲುಗಾರಿಕೆ ನನಗೆ ಚಿಕ್ಕಂದಿನಿಂದ ಅದರಲ್ಲಿ ಸ್ವಲ್ಪ ಆಸಕ್ತಿ ಇತ್ತು. ನಮ್ದು ಮತ್ತು ಬುಡಕಟ್ಟು ಜನಾಂಗ ಆಗಿರೋದ್ರಿಂದಲೋ ಏನೋ ಈ ಒಂದು ಹಾಲಕ್ಕಿ ಜನಾಂಗದಲ್ಲಿ ಹುಟ್ಟು ಬೆಳೆದ್ರಿಂದ ಅದೊಂದು ಪಾರಂಪರವಾಗಿ ನನಗೆ ರಕ್ತಗತವಾಗಿ ಬಂದಿತ್ತೋ ಏನೋ ತಿಳಿದಿಲ್ಲ. ಆದ್ರೆ ಆ ಚಿಕ್ಕಂದಿನಿಂದ ಒಂದು ಆಸಕ್ತಿಯಾಗಿದ್ದಂಥ ಗೇಮನ್ನ 2015ರಲ್ಲಿ ನಾನು ಗುಲ್ಬರ್ಗಾದಲ್ಲಿ ಈ ವನವಾಸಿ ಕಲ್ಯಾಣ ಸಂಸ್ಥೆ ಏನು ರಾಜ್ಯ ಮಟ್ಟದ ಸ್ಪೋರ್ಟ್ಸ್ ಅನ್ನ ಒಂದು ನಡೆಸಿದಾಗ ಇದರದ ತರಬೇತಿ ಇತ್ತು ಹೇಳಿ ಗೊತ್ತಾಯ್ತು ನನಗೆ. ಅಲ್ಲಿ ತರಬೇತಿಯನ್ನ ಪಡೆದುಕೊಂಡು ಅದು ಹೇಗೆ ರಾತ್ರಿ ಒಂದು ತಾಸೊಳಗೆ ಅವರು ನನ್ನ ಇಂಟ್ರೆಸ್ಟ್ ಅನ್ನ ನೋಡಿ ಒಂದು ತರಬೇತಿಯನ್ನು ಕೊಟ್ಟಿದ್ರು ಇದ್ರ ಬಗ್ಗೆ, ಬಿಲ್ಲುಗಾರಿಕೆ ಬಗ್ಗೆ. ಬಾಣ ಹಿಡಿಯೋದು ಹೇಗೆ, ದಾರ ಹಾಕೋದು ಹೇಗೆ, ಅಷ್ಟೇ ಮಾಹಿತಿ ಕೊಟ್ಟದ್ದು. ಮಾರನೇ ದಿವಸ ಒಂದು 20 ಜನ ಕಾಂಪಿಟೇಷನ್ ಅಲ್ಲಿ ಇದ್ರು. ಅದರೊಳಗೆ 4ನೇ ಸ್ಥಾನದಲ್ಲಿ ಸೆಲೆಕ್ಷನ್ ಆಗಿ ತದನಂತರ ಸೀರಿಯಲ್ ಒಂದು 4-5 ವರ್ಷ ಜಾರ್ಖಂಡದಲ್ಲಿ ಮತ್ತೆ ಮಹಾರಾಷ್ಟ್ರದಲ್ಲಿ, ನಂತರ 2018ರ ಹೊತ್ತಿಗೆ ಇದರಲ್ಲಿ ಭೋಪಾಲದಲ್ಲಿ ನಡೀತು, 19ರ ಹೊತ್ತಿಗೆ ಉತ್ತರ ಪ್ರದೇಶದಲ್ಲಿ ನಡೀತು. ಹಿಂಗೆ ಎಲ್ಲ ಸ್ಟೇಟ್ ಮತ್ತೆ ನ್ಯಾಷನಲ್ ಅಲ್ಲಿ ಭಾಗವಹಿಸಿ ಈಗ 2019ರಲ್ಲಿ ನಡೆದ ಗೇಮ್ ಅಲ್ಲಿ ಟಾಪ್ 15 ಒಂದು ಇದರಲ್ಲಿ ನಾನು ಇದರಲ್ಲಿ ಆಯ್ಕೆ ಆದೆ. ಅಂದ್ರೆ ಇದರಲ್ಲಿ ವನವಾಸಿ ಕಲ್ಯಾಣದೊಳಗೆ ಸುಮಾರು ಒಂದು 2-2.5 ಸಾವಿರ ಇದು ಬರ್ತಿತ್ತು ಕಾಸ್ಟ್. ಆ ವನವಾಸಿಗಳದ್ದು ಇದು ಪರಂಪರಾ ಗೇಮ್. ಅವರು ಇದ್ರೊಳಗೆ ಟಾಪ್ 15 ತಗೊಂಡಿದ್ದೆ ನಾನು. ಸೊ ಪ್ರಯತ್ನದಿಂದ ಅಂದ್ರೆ ಕೋಚ್ ಹೆಚ್ಚಿನದಾಗಿ ನನಗೆ ಸಿಗ್ಲಿಲ್ಲ. ಫಸ್ಟ್ ಟೈಮ್ ಅವರು ರವೀಂದ್ರ ಯಡ್ಡಳ್ಳಿ ಇವರು ಒಂದು ಇದನ್ನ ಹೇಳ್ಕೊಟ್ಟಿದ್ರು. ನಂತರ ಗೋಪಾಲ್ ಕೃಷ್ಣ ತಾಂಡೂರಾಯನ್ ಅಂತ ಹೇಳಿ ಒಬ್ರು ಸರ್ ಕೋಚ್ ಕೊಟ್ಟಿದ್ರು. ಅದನ್ನ ಬಿಟ್ರೆ ಇದಕ್ಕಾಗೆ ಇದ್ದು ಕೋಚ್ ಏನಿರ್ತಾರೆ ಅವರಿಂದ ನನಗೆ ಏನ್ ತರಬೇತಿ ಸಿಗ್ಬೇಕಿತ್ತು ಅದು ಸಿಗ್ಲಿಲ್ಲ. ಆದ್ರೆ ನಾನು ಪ್ರತಿ ವರ್ಷ ರಾಷ್ಟ್ರ ಮಟ್ಟ ಹೋದಾಗ ಅವ್ರು ಏನಲ್ಲಿ ಬೇರೆ ಬೇರೆ ಕೋಚಸ್ ಬೇರೆ ತಮ್ಮ ಕ್ರೀಡಾಪಟುಗಳಿಗೆ ಹೇಳ್ತಿದ್ರು, ಅದನ್ನ ಕೇಳಿಸ್ಕೊಂಡು ಅದರಿಂದ ನಾನು ಸ್ವಪ್ರೇರಣೆಯಿಂದ ಇದು ಮಾಡ್ಕೊಂಡಿದ್ದು. ಮತ್ತೆ ಇದ್ರ ಬಗ್ಗೆ ನಮ್ಮ ತಂದೆಯವ್ರದ್ದು ಬಹಳ ಆಸಕ್ತಿ ಇತ್ತು ಇದ್ರಲ್ಲಿ. ಅದು ಏನೇ ಇರಲಿ, ನಾನು ಯಾವುದೇ ಗೇಮಿಗೆ ಆಡೋಕೆ ಹೋಗೋದಿರ್ಲಿ ಅಥವಾ ರಾಜ್ಯವನ್ನ ಪ್ರತಿನಿಧಿಸೋದಿರ್ಲಿ, ಜಿಲ್ಲೆಯನ್ನು ಪ್ರತಿನಿಧಿಸೋದಿರ್ಲಿ, ಅವ್ರು ನನ್ನೊಟ್ಟಿಗೆ ಬರ್ತಿದ್ರು. ಮತ್ತೆ ನಾನು ಎಷ್ಟು ಟೈಮ್ ನಾನು ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ ಅಷ್ಟು ಟೈಮ್ ಇದ್ದು ಸಪೋರ್ಟ್ ಮಾಡ್ತಿದ್ರು ಅದಕ್ಕೆ. ಅದರ ನಂತರ ಅವರು ಯಾವುದೇ ಒಂದು ಗೇಮಿಗೆ ನಾನು ಹೋಗ್ಬೇಕಾಗಿ ಬಂದಾಗ ಟಿಕೆಟ್ ಖರ್ಚು ಮತ್ತೆ ಬೇರೆ ಬೇರೆದು ಇದೆಲ್ಲ ಪಡ್ಕೊಳ್ಬೇಕಾಗ್ತಿತ್ತು. ಆ ಸಮಯದಲ್ಲಿ ನಮ್ದು ಆರ್ಥಿಕ ಪರಿಸ್ಥಿತಿನೂ ಹೀಗಿದೆ ಮತ್ತು ಕೊಂಕಣ್ ರೈಲ್ವೆ.
ಇಷ್ಟೆಲ್ಲ ಸಾಧನೆ ಮಾಡಿರುವ ಅಮಿತ್ ಇಂಡಿಯನ್ ರೌಂಡ್ ಆರ್ಚರಿಯಲ್ಲಿ ಅಂದ್ರೆ ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ ಭಾಗವಹಿಸುವ ಅರ್ಹತೆಯನ್ನ ಪಡೆದಿದ್ದಾರೆ. ಆದರೆ ರಾಷ್ಟ್ರಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ತರಬೇತಿ ಪಡೆಯಲು ಮುಂದೆ ರಿಕವರ್ ಬೌಲೋಹದ್ದು ಬೇಕು. ಇದಕ್ಕೆ 1,80,000 ರೂಪಾಯಿ ಬೆಲೆ. ಇದನ್ನ ಖರೀದಿಸುವ ಸಾಮರ್ಥ್ಯ ಅಮಿತ್ಗೆ ಇಲ್ಲ. ನಮ್ಮ ಜಿಲ್ಲೆಯ ಕ್ರೀಡಾಭಿಮಾನಿಗಳು, ಸಹೃದಯಿಗಳು ಈ ಸಹಾಯವನ್ನ ಮಾಡಿ ಅಮಿತ್ನಂತಹ ಪ್ರತಿಭೆಯನ್ನ ಬೆಳೆಸಬೇಕಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ.
Rajalakshmi Jewellers, Gold Jewellery 916 BIS Hallmarked, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity 92.5 and 100%, 1 gram and imitation jewellery. Get luxury and premium jewelry only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.